SP Sangliana, CBI Shankar ಈ ತರ ಸಿನಿಮಾಗಳನ್ನೆಲ್ಲ ಮಾಡಿದ್ರು. ನಮ್ಮಂತ ಯುವಕರು ಅವತ್ತಿಗೆ ಯಾವ್ಯಾವ ರೀತಿ ಮಾತಾಡ್ಕೊಂಡು ಅಂದ್ರೆ, ಯಾರೋ ಕೊಲೆ ಮಾಡಿಸ್ಬಿಟ್ರು, ಇನ್ನೇನೋ ಆಗ್ಬಿಡ್ತು, ಏನೇನೋ ಬೆಳೆದ್ ಬಿಡ್ತಿದ್ರು, ಅದಕ್ಕೆ ಅವ್ರನ್ನ ಇದ್ ಮಾಡ್ಬಿಟ್ರು. ಮತ್ತೆ 2 ದಿವಸಕ್ಕೆ ವೀರಪ್ಪನ್ ಹಿಡ್ಕೊಂಡ್ ಬಂದ್ಬಿಡ್ತಿದ್ರಂತೆ, ಅವಕಾಶ ಕೊಟ್ಬಿಟ್ರೆ, ಅದಕ್ಕೆ ಅವ್ರನ್ನ ವೀರಪ್ಪನ್ನೇ ಸಾಯಿಸ್ಬಿಟ್ಟ. ಕನ್ನಡ ಚಲನಚಿತ್ರರಂಗದಲ್ಲಿ ಅವ್ರನ್ನ ಯಾರು ತುಳಿಬೇಕು ಅಂತ ಹೇಳಿ ಸಾಯಿಸ್ಬಿಟ್ರು. ಒಂದಾನೊಂದು ಕಾಲದಲ್ಲಿ ಸಿನಿಮಾಯಿಂದ ತಮ್ಮ ಸಿನಿ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ಅದಾದ ನಂತರ ನಿರ್ದೇಶಕರಾಗಿ ಅದ್ಭುತವಾದಂತ ಮಿಂಚಿನ ಓಟ ಸಿನಿಮಾ ಮಾಡ್ತಾರೆ. ಆ ಕಾಲಕ್ಕೆ ಆಕ್ಸಿಡೆಂಟ್ ಅನ್ನುವಂಥ ಸಿನಿಮಾ ಮಾಡ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಂಗ್ಲ ಭಾಷೆಯ ಚಿತ್ರ ಇದ್ದಂಗಿತ್ತು. ಅವತ್ತಿನ ಜನಕ್ಕೆ ಅದು ಅರ್ಥನೇ ಆಗ್ಲಿಲ್ಲ, ಯಾಕಂದ್ರೆ ಅವ್ರು ಅಷ್ಟು ಫಾರ್ವರ್ಡ್ ಆಗಿದ್ರು. ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಕನ್ನಡ ಸಿನಿ ರಸಿಕರು ಎಂದೆಂದೂ ಮರೆಯಲಾರದಂತ, ಎಂದೆಂದೂ ಮರೆಯಬಾರದಂತ ಒಬ್ಬ ಅದ್ಭುತ ವ್ಯಕ್ತಿ. ಆ ಯಾವ ಹೆಸರನ್ನ ಕೇಳಿದರೆ ಮೈಯಲ್ಲಿ ಮಿಂಚಿನ ಸಂಚಾರ ಆಗುತ್ತೆ. ಲವಲವಿಕೆಗೆ ಮತ್ತೊಂದು ಹೆಸರು, ಒಂದು ಹುಮ್ಮಸ್ಸು ಹುರುಪಿಗೆ ಪ್ರತೀಕವಾಗಿದ್ದಂತ ಶಂಕರ್ ನಾಗ್ ಅವರು ಹುಟ್ಟಿದಂತ ದಿವಸ ಇವತ್ತು. ಕಡಿಮೆ ಅವಧಿಯಲ್ಲಿ ಅವರು ಬದುಕಿದ್ದಿದ್ದು ತೀರಾ ಕಡಿಮೆ, ಕೇವಲ 36 ವರ್ಷಕ್ಕೆ ಇಹಲೋಕವನ್ನ ತ್ಯಜಿಸಿದಂಥವ್ರು. ಹೊನ್ನಾವರದಲ್ಲಿ ಹುಟ್ಟಿ ದಾವಣಗೆರೆ ಬಳಿ ಆನಗೋಡು ಅನ್ನೋ ಜಾಗದಲ್ಲಿ 90ರ ದಶಕದಲ್ಲಿ ಅಪಘಾತಕ್ಕೀಡಾಗಿ ತಮ್ಮ ಜೀವನವನ್ನ ಕಳ್ಕೊತಾರೆ. ಅವರು ಕೇವಲ ಚಲನಚಿತ್ರ ನಟರಾಗಿದ್ರೆ ನಾವು ಅವ್ರ ಬಗ್ಗೆ ಇವತ್ತು ಇಲ್ಲಿ ಮಾತನಾಡ್ಲಿಕ್ಕೆ ಏನು ವಿಶೇಷತೆ ಇರ್ತಾ ಇರ್ಲಿಲ್ಲ. ಅದು ಎಂತ ವ್ಯಕ್ತಿತ್ವ ಅಂದ್ರೆ ಒಂದೊಂದು ಪ್ರಭಾವಿಸುವಂತ ವ್ಯಕ್ತಿತ್ವ, ಬೇರೆಯವರಿಗೆ ಮಾದರಿಯಾದಂಥ ವ್ಯಕ್ತಿತ್ವ. ಎಲ್ಲ ರಂಗಗಳಲ್ಲೂ ನನ್ನ ಹೆಸರು ಒಂದು ಛಾಪನ್ನ ಮೂಡಿಸಿದಂಥವ್ರು. ರಾಜಕೀಯ ರಂಗದಲ್ಲಿ, ಸಾಮಾಜಿಕವಾಗಿ, ಚಿತ್ರರಂಗದಲ್ಲಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ನಟರಾಗಿ. ಬಹಳ ಮುಖ್ಯವಾಗಿ ನಾವು ಶಂಕರ್ ನಾಗ್ ಅವ್ರನ್ನ ಯಾಕೆ ನೆನ್ಸ್ಕೋಬೇಕು ಅಂದ್ರೆ, ಅವ್ರಿಗಿದ್ದಂಥ ದೂರದೃಷ್ಟಿ ಇತ್ತಲ್ಲ, ಅವರು ಒಂದಾನೊಂದು ಕಾಲದಲ್ಲಿ ಸಿನಿಮಾಯಿಂದ ತಮ್ಮ ಸಿನಿ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ಅದಾದ ನಂತರ ನಿರ್ದೇಶಕರಾಗಿ ಅದ್ಭುತವಾದಂಥ ಮಿಂಚಿನ ಓಟ ಸಿನಿಮಾ ಮಾಡ್ತಾರೆ. ಆ ಕಾಲಕ್ಕೆ ಆಕ್ಸಿಡೆಂಟ್ ಅನ್ನುವಂಥ ಸಿನಿಮಾ ಮಾಡ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಂಗ್ಲ ಭಾಷೆಯ ಚಿತ್ರ ಇದ್ದಂಗಿತ್ತು. ಅವತ್ತಿನ ಜನಕ್ಕೆ ಅದು ಅರ್ಥನೇ ಆಗ್ಲಿಲ್ಲ, ಯಾಕಂದ್ರೆ ಅವ್ರು ಅಷ್ಟು ಫಾರ್ವರ್ಡ್ ಆಗಿದ್ರು. ಆ ಮಿಂಚಿನ ಓಟ ಅನ್ನುವಂಥ ಚಿತ್ರ ಕೂಡ ಹಾಗೆ ಇತ್ತು. ಅದು ಸಾಮಾನ್ಯ ಜನಸಾಮಾನ್ಯರಿಗೆ ಊಹೆ ಮಾಡ್ಲಿಕ್ಕೂ ಆಗ್ಲಿಲ್ಲ. ಆ ವೇಗ, ಆ ಸ್ಪೀಡು, ಅದೊಂದು ಲೈಟ್ನಿಂಗ್ ಸ್ಪೀಡ್. ಶಂಕರ್ ನಾಗ್ ಅಂದ್ರೇನೆ ಆ ವೇಗ. ಆ ಒಂದು ಶಂಕರ್ ನಾಗ್ ಅವರು ಎಷ್ಟು ದೊಡ್ಡ ಕನಸುಗಳನ್ನ ಕಂಡಿದ್ರು ಅಂತ ಹೇಳಿದ್ರೆ, ರಾಜಕೀಯವಾಗಿ ಕೂಡ ಅವರಿದ್ರು. ಅವರ ಅಣ್ಣ ಅನಂತ್ ನಾಗ್ ಅವರು ಬೆಂಗಳೂರಿನ ಅಭಿವೃದ್ಧಿ ಸಚಿವರಾಗಿ ಏನೋ ಕೆಲಸ ಮಾಡ್ತಾರೆ. ಅದರಲ್ಲಿ ಬಹಳ ಪ್ರಮುಖವಾದ ಪಾತ್ರ ಶಂಕರ್ ನಾಗ್ ಅವರದಿತ್ತು. ಹಿಂದೆಗಡೆ ಇದ್ದಂಥ ಧೀಶಕ್ತಿ, ಹಿಂದೆಗಡೆ ಇದ್ದಂಥ ಶಕ್ತಿ ಅದು ಶಂಕರ್ ನಾಗ್. ಇವತ್ತು ನಾವು ಮೆಟ್ರೋನ ನೋಡ್ತಾ ಇದ್ದೀವಿ, ಮೆಟ್ರೋದಲ್ಲಿ ಓಡಾಡ್ತಾ ಇದ್ದೀವಿ.
ಅವರು ಸತ್ತೇ ಇವತ್ತು ಸರಿಸುಮಾರು 30, 35 ವರ್ಷ, 36 ವರ್ಷ ಆಗೋಯ್ತು. ಅವತ್ತಿಗೇನೆ ಶಂಕರ್ ನಾಗ್ ಅವರು ಮೆಟ್ರೋ ಕನಸನ್ನ ಕಂಡು, ಕೇವಲ ಕನಸು ಕಂಡಿದ್ದಲ್ಲ, ಸರಿಸುಮಾರು ಅವತ್ತಿನ ಕಾಲಕ್ಕೆ 4 ಲಕ್ಷ ರೂಪಾಯಿಗಳಷ್ಟು ಸ್ವಂತ ಹಣವನ್ನ ವ್ಯಯಿಸಿ ಹೊರದೇಶಗಳಿಗೆ ಬೇರೆಯವ್ರನ್ನೆಲ್ಲ ಕಳಿಸಿ ಅಲ್ಲಿ ಇದು ಯಾಕೆ ಕಾರ್ಯನಿರ್ವಹಿಸ್ತದೆ ಅನ್ನೋಂಥದ್ದನ್ನು ನೋಡಿ ಒಂದು ಬ್ಲೂ ಪ್ರಿಂಟ್, ನೀಲಿ ನಕ್ಷೆಯನ್ನ ತಯಾರಿಸಿದಂಥವ್ರು ಶಂಕರ್ ನಾಗ್. ಅದೊಂದು ಬಹುಮುಖ ಪ್ರತಿಭೆ. ಶಂಕರ್ ನಾಗ್ ಅವರು ಕೆಲಸಕ್ಕೆ ಎಷ್ಟು ಆದ್ಯತೆ ಕೊಡ್ತಾ ಇದ್ರು ಅಂದ್ರೆ, ಬಹುಶಃ ಅವ್ರಿಗೆ ಗೊತ್ತಿತ್ತು, ಅವರ ಒಳಗಡೆನೆ ಅದು ಕೆಲಸ ಮಾಡ್ತಾ ಇತ್ತೇನೋ, ನಾನು ಬಹಳ ವರ್ಷ ಇರಲ್ಲ ಈ ಭೂಮಿ ಮೇಲೆ ಅನ್ನೋಂಥದ್ದು. ಒಂದ್ ದಿವಸ ಚಿತ್ರೀಕರಣ ಪ್ರಾರಂಭ ಮಾಡ್ಬೇಕು ಅಂತೇಳಿ ಬಹಳ ವೇಗವಾಗಿ ಗಾಡಿಯನ್ನ ಓಡಿಸ್ಕೊಂಡು ಹೋಗಿ ಅಪಘಾತಕ್ಕೀಡಾಗ್ಬಿಡ್ತಾರೆ. ಎಷ್ಟು ದುಃಖ ಆಗ್ತದೆ ಅಂದ್ರೆ ಅವತ್ತು ಇಡೀ ಕರ್ನಾಟಕ ಎಲ್ಲ ಬಹಳ ನೋವಿನಲ್ಲಿರ್ತದೆ. ಅವಾಗ ನಮಗೆ ಸಹಜವಾಗಿ ಜನಗಳಲ್ಲಿ ಇತ್ತು ಏನು, ಅವರು ಈ SP Sangliana, CBI Shankar ಈ ತರ ಸಿನಿಮಾಗಳನ್ನೆಲ್ಲ ಮಾಡಿದ್ರು. ನಮ್ಮಂತ ಯುವಕರು ಅವತ್ತಿಗೆ ಯಾವ್ಯಾವ ರೀತಿ ಮಾತಾಡ್ಕೊಂಡ್ರು ಅಂದ್ರೆ, ಯಾರೋ ಕೊಲೆ ಮಾಡಿಸ್ಬಿಟ್ರು, ಇನ್ನೇನೋ ಆಗ್ಬಿಡ್ತು, ಏನೇನೋ ಬೆಳೆದ್ ಬಿಡ್ತಿದ್ರು, ಅದಕ್ಕೆ ಅವ್ರನ್ನ ಇದ್ ಮಾಡ್ಬಿಟ್ರು, ಮತ್ತೆ 2 ದಿವಸಕ್ಕೆ ವೀರಪ್ಪನ್ ಹಿಡ್ಕೊಂಡ್ ಬಂದ್ಬಿಡ್ತಿದ್ರಂತೆ ಅವಕಾಶ ಕೊಟ್ಬಿಟ್ರೆ, ಅದಕ್ಕೆ ಅವ್ರನ್ನ ವೀರಪ್ಪನೇ ಸಾಯಿಸ್ಬಿಟ್ಟ, ಕನ್ನಡ ಚಲನಚಿತ್ರರಂಗದಲ್ಲಿ ಅವ್ರನ್ನ ಯಾರು ತುಳಿಬೇಕು ಅಂತ ಹೇಳಿ ಸಾಯಿಸ್ಬಿಟ್ರು ಅಂತ ಹೇಳಿ ಊಹಾಪೋಹಗಳು ಉಟ್ಕೊಂಡು ಬರ್ತವೆ. ಯಾವುದು ಸತ್ಯಕ್ಕೆ ದೂರವಾದಂತ ವಿಚಾರ. 2 ದಿವಸ ಮುಂಚೆ ಅಲ್ಲಿ ಲಾರಿ ಕೈಟ್ ನಿಂತಿರುತ್ತೆ, ಅದಕ್ಕೆ ಹೋಗಿ ವೇಗವಾಗಿ ಹೋದಂಥವ್ರು ಬೆಳಗಿನ ಜಾವದಲ್ಲಿ ಅದು ಕಾಣದೆ. ಅವಾಗ ಇಷ್ಟೆಲ್ಲ ಲೈಟ್ಗಳೆಲ್ಲ ಇಲ್ಲ, ಅದು ಒಂದು ಏನು ಸರ್ವಿಸ್ ರೋಡಲ್ಲಿ ನಿಂತಿರೋಂಥ ಲಾರಿಗೆ ಇವರೇ ಹೊಡೆದು ತಮ್ಮ ಜೀವನವನ್ನ ಕೊನೆಗಾಣಿಸ್ಕೊತಾರೆ. ಬಹಳ ದುರಂತ ಅಂದ್ರೆ ಅವತ್ತಿಗೆ ಕರ್ನಾಟಕದ ಹಲವಾರು ಪ್ರತಿಮೆಗಳಿಗೆ, ಭಾರತದ ಹಲವಾರು ಪ್ರತಿಮೆಗಳಿಗೆ, ಭಾರತದಲ್ಲೇ ಪ್ರಪ್ರಥಮ ಬಾರಿ ಅಂಡರ್ ವಾಟರ್ ಚಿತ್ರೀಕರಣ ಅಂದ್ರೆ ನೀರಿನ ಒಳಗಡೆ ಚಿತ್ರೀಕರಣ ಮಾಡಿದಂತ ಚಿತ್ರ ಅದು. ಕೇವಲ 35-36 ವರ್ಷಕ್ಕಿನ ಡಾಕ್ಟರ್ ರಾಜ್ಕುಮಾರ್ ಅಂತವ್ರನ್ನ ನಿರ್ದೇಶನ ಮಾಡ್ಬೇಕಂತ ಸಾಮಾನ್ಯ ವಿಚಾರ ಅಲ್ಲ. ಆ ಒಂದು ಮುತ್ತಿನ ಕಥೆ ಸಿನಿಮಾದಲ್ಲಿ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಅಂಡರ್ ವಾಟರ್ ಶೂಟಿಂಗ್ ಮಾಡಿದಂಥವ್ರು ಶಂಕರ್ ನಾಗ್. ಅದೇ ರೀತಿ ಸಂಕೇತ್ ಸ್ಟುಡಿಯೋ, ಪ್ರತಿಯೊಂದಕ್ಕೂ ನಾವು ತಮಿಳ್ನಾಡಿಗೆ ಹೋಗ್ಬೇಕಾಗಿರ್ತದೆ ರೆಕಾರ್ಡಿಂಗ್ಗೋಸ್ಕರ. ಅದನ್ನ ಮನಗೊಂಡು ಹಂಸಲೇಖ ಅವರೆಲ್ಲರನ್ನು ಸೇರಿಸ್ಕೊಂಡು ಸಂಕೇತ್ ಸ್ಟುಡಿಯೋವನ್ನ ಕೂಡ ಹುಟ್ಟಾಕ್ತಾರೆ. ಎಷ್ಟು ಅವ್ರಿಗೆ ಬಡವರ ಬಗ್ಗೆ ಕಾಳಜಿ ಇತ್ತು ಅಂದ್ರೆ, ಬಡವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಮನೆಗಳನ್ನ ಕಟ್ಕೊಡ್ಬೇಕು ಅಂತೇಳಿ ಆ ಕಾಲಕ್ಕೆ ಕೇವಲ 20,000 ರೂಪಾಯಿನಲ್ಲಿ ಮನೆ ನಿರ್ಮಾಣ ಮಾಡಿ, ಆ ಮನೆಯ ಒಂದು ಮನೆಯನ್ನು ಕೂಡ ಯಲಹಂಕದಲ್ಲೆಲ್ಲ ನಿರ್ಮಾಣ ಮಾಡಿದರು. ಅದು ಇವತ್ತಿಗೂ ಇದೆ ಅನ್ನೋಂಥ ಮಾಹಿತಿ ಇದೆ. ನಾನು ಕೂಡ ಹೋಗಿ ನೋಡ್ಲಿಲ್ಲ. ಒಟ್ಟಿನಲ್ಲಿ ಅದು ಯಲಹಂಕದಲ್ಲಿ ಒಂದು ಮನೆ ಕೂಡ ಅವರು ಅಷ್ಟು ಕಡಿಮೆ ಬೆಲೆಯಲ್ಲಿ ಬಡವರಿಗೆ ಮನೆಗಳನ್ನ ಕಟ್ಕೊಡ್ಬೇಕು ಅಂತ ಯೋಚನೆ ಮಾಡಿದಂಥವ್ರು. ಅದೇ ರೀತಿ ನಂದಿ ಬೆಟ್ಟಕ್ಕೆ ಇವತ್ತು ರೋಪ್ ವೇ ಆಗ್ತಾ ಇದೆ. ಆ ಹೊತ್ತಿಗೆಯು ನಂದಿ ಬೆಟ್ಟದಲ್ಲಿ ರೋಪ್ ವೇನ ಮಾಡಬೇಕು, ರೋಪ್ ವೇ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಕನಸನ್ನ ಕಂಡಂಥವ್ರು. RK Narayan ಅವರ ಮಾಲ್ಗುಡಿ ಡೇಸ್ ಕಥೆಯನ್ನ ಧಾರಾವಾಹಿ ಮಾಡಿ ಇಡೀ ಭಾರತದ ಎಲ್ಲರೂ ತಿರುಗಿ ನೋಡ್ಬೇಕು ಆ ರೀತಿ ಮಾಲ್ಗುಡಿ ಡೇಸ್ ಹಿಂದಿಯಲ್ಲಿ ನಿರ್ಮಾಣ ಮಾಡಿದಂಥವ್ರು, ಹಲವಾರು ಪ್ರಥಮಗಳಿಗೆ ಸಾಕ್ಷಿಯಾದಂಥವ್ರು. ಕಂಟ್ರಿ ಕ್ಲಬ್ ಕರ್ನಾಟಕಕ್ಕೆ ಬರಬೇಕು ಅಂದ್ರೆ ಅದರಲ್ಲೂ ಕೂಡ ಅವ್ರದ್ದು ಶ್ರಮ ಇದೆ. ದುರಾದೃಷ್ಟವಶಾತ್ ಅತಿ ಬೇಗ ನಮ್ಮನ್ನ ಅಗಲು ಬಿಟ್ರು. ಎಷ್ಟು ಬೇಸರ ಆಗ್ತದೆ, ಎಷ್ಟು ನೋವಾಗ್ತದೆ ಅಂದ್ರೆ, ಅದು ಶಂಕರ್ ನಾಗ್ ಅವರು ಇದ್ದಿದ್ರೆ ಅವರು ಇನ್ನಷ್ಟು ದೊಡ್ಡ ದೊಡ್ಡ ಯೋಚನೆಗಳನ್ನ, ಇನ್ನೆಷ್ಟು ದೊಡ್ಡ ದೊಡ್ಡ ಪ್ರಯೋಗಗಳನ್ನ, ಇನ್ನೂ ಎಷ್ಟೆಷ್ಟು ಜನಪರವಾದ ಆಲೋಚನೆಗಳನ್ನ ಮಾಡ್ತಾ ಇದ್ರು ನೋಡಿ. ಇವತ್ತಿನವರೆಗೂ ಸಮಾಜಕ್ಕೆ ನಾವೇನಾದ್ರು ಕೊಟ್ರೆ ಸಮಾಜ ನಮ್ಮನ್ನ ಮರೆಯಲ್ಲ ಅನ್ನೋದಕ್ಕೆ ಶಂಕರ್ ನಾಗ್ ಅವರ ವ್ಯಕ್ತಿತ್ವ. ಶಂಕರ್ ನಾಗ್ ಅವರು ನಮ್ಮನ್ನ ಆಗಲಿ 35-36 ವರ್ಷಗಳೇ ಕಳೆದು ಹೋದ್ರೂ ಕೂಡ ಆಟೋ ರಾಜ ಶಂಕರ್ ನಾಗ್ ಅಂತ ಇವತ್ತು ಪ್ರತಿ ಒಂದು ಆಟೋಗಳ ಮೇಲೂ ಅವರ ಫೋಟೋಗಳು ರಾರಾಜಿಸ್ತವೆ. ಬಹುತೇಕ ಯಾವುದೇ ನಗರಗಳಿಗೆ ಹೋದ್ರೂ ಅಲ್ಲೊಂದು ಆಟೋ ಶಂಕರ್ ನಾಗ್ ಅವ್ರ ಹೆಸರಿನಲ್ಲಿ ಒಂದು ಸ್ಟ್ಯಾಂಡ್ ಇರ್ತದೆ. ಯಾವುದೇ ಆರ್ಗನೈಸೇಷನ್ ಇಲ್ಲ, ಯಾವುದೇ ರಾಜ್ಯಾಧ್ಯಕ್ಷರಿಲ್ಲ, ಅವರ ಕುಟುಂಬದವರು ಯಾರೂ ಮುಂದೆ ನಿಂತ್ಕೊಂಡು ಆ ಸಂಘಗಳನ್ನ ಯಾರು ಪ್ರೋತ್ಸಾಹಿಸ್ತಾ ಇಲ್ಲ, ಯಾರು ಹಣಗಳು ಕೊಡ್ತಾ ಇಲ್ಲ. ಆದರೂ ಪ್ರತಿ ತಾಲೂಕಲ್ಲೂ ಕೂಡ ಇವತ್ತು ಶಂಕರ್ ನಾಗ್ ಅವರ ಹೆಸರಿನಲ್ಲಿ ಸಂಘ ಇದೆ ಅಂದ್ರೆ ಅಭಿಮಾನಿಗಳಿಂದ ಅಭಿಮಾನಿಗಳಿಗಾಗಿ ಅಭಿಮಾನಿಗಳೇ ನಡೆಸ್ತಾ ಇರೋ ಏಕೈಕ ಸಂಸ್ಥೆ ಯಾವ್ದಾದ್ರೂ ಇದ್ರೆ, ಯಾರಾದ್ರೂ ಅಭಿಮಾನಿಗಳೇ ನೆನ್ಸ್ಕೊಂತ ಇರೋ ನಟ ಇದ್ರೆ ಅದು ನಿಸ್ಸಂಶಯವಾಗಿ ಶಂಕರ್ ನಾಗ್. ಅಂತ ಶಂಕರ್ ನಾಗ್ ಆಗಲಿ 35-36 ವರ್ಷ ಆದ್ರೂ ಕೂಡ ಜನಮಾನಸದಲ್ಲಿ ಯಾವ ಸರ್ಕಾರಗಳು ನೆನ್ಸ್ಕೊಂಡೇ ಹೋದ್ರು ಕೂಡ, ಯಾವ ಚಿತ್ರರಂಗ ನೆನ್ಸ್ಕೊಂಡೇ ಹೋದ್ರು ಕೂಡ ಜನಮಾನಸದಲ್ಲಿ ಅಚ್ಚಳಿದ ಛಾಪನ್ನು ಒತ್ತಂತ ಶಂಕರ್ ನಾಗ್ ಇವತ್ತು ಕೂಡ ಭೌತಿಕವಾಗಿ ನಮ್ಮ ನಗಲಿದ್ರು, ಮಾನಸಿಕವಾಗಿ ಇವತ್ತು ಜನರ ಹೃದಯದಲ್ಲಿ ಹಚ್ಚ ಹಸಿರಾಗಿರ್ತಕ್ಕಂಥ ಶಂಕರ್ ನಾಗ್ ಅವರು. ನಮ್ಮ ಸರ್ಕಾರಗಳು ಜಾತಿ ಮತ ಇವೆಲ್ಲ ಏನೂ ಇಲ್ಲ ಅಂದ್ರೆ ಯಾರನ್ನೂ ಗಣನೆಗೆ ತಗೊಳಲ್ಲ. ಶಂಕರ್ ನಾಗ್ ಅವ್ರ ಹೆಸರಿಂದ ಏನಾರ ಹೋಟ್ ಬರ್ತದೆ ಅಂದ್ರೆ ಎಲ್ಲರೂ ತಲೆ ಕೆಡಿಸ್ಕೊಳ್ಳೋರು. ಯಾರ್ಯಾರದೋ ಹೆಸರುಗಳನ್ನ ಇಡಬೇಕು ಅಂತ ಯಾರ್ಯಾರೋ ಒತ್ತಡ ಮಾಡ್ತಾರೆ. ಆದ್ರೆ ಶಂಕರ್ ನಾಗ್ ಅವ್ರ ಹೆಸರನ್ನ ಮೆಟ್ರೋಗೆ ಇಡಬೇಕು ಅಂತ ಮೆಟ್ರೋ ಪ್ರಾರಂಭ ಆದಂದಿನಿಂದ ಇವತ್ತಿನವರೆಗೂ ಒಕ್ಕೊರಲಿನ ಒತ್ತಾಯ ಇದೆ, ಪ್ರತಿಯೊಬ್ಬ ಕನ್ನಡಿಗನ ಒತ್ತಾಯ ಇದೆ, ಪ್ರತಿಯೊಬ್ಬನ ಕನ್ನಡದ ಮನದ ಇಂಗಿತ ಇದೆ. ಇವತ್ತಿನವರೆಗೂ ಮೆಟ್ರೋಗೆ ಶಂಕರ್ ನಾಗ್ ಒಂದು ನಿಲ್ದಾಣಕ್ಕಾದ್ರೂ ಮೆಟ್ರೋ ಶಂಕರ್ ನಾಗ್ ಅವರ ಹೆಸರನ್ನ ಇಡಬೇಕು ಅನ್ನುವಂಥ ಸಾಮಾನ್ಯ ಜ್ಞಾನ ಕೂಡ ನಮ್ಮ ನಾಳುವಂಥವ್ರಿಗಿಲ್ಲ. ಎಲ್ಲ ಸರ್ಕಾರಗಳು ಬಂದು ಎಲ್ಲರೂ ಹೋದ್ರು, ಅವ್ರ ಹತ್ರ ದುಡಿಸ್ಕೊಂಡಿದ್ರು, ಪಕ್ಷಕ್ಕೋಸ್ಕರ ಕೂಡ ಅವ್ರು ದುಡಿದಿದ್ರು. ಅವ್ರ ಅಣ್ಣ ಏನು ಜನತಾ ಪಕ್ಷದಲ್ಲಿ ಬಹುಶಃ ಅವರು 84 ಸುಮಾರಲ್ಲಿ Doddaballapura ಕೂಡ ಬಂದಿದ್ರು ಅಂತ ನನ್ನ ನೆನಪಿನ ಅನ್ಸುತ್ತೆ. ಅವರು ಅದು ಈ ಪಕ್ಷದ ಪ್ರಚಾರಕ್ಕೋಸ್ಕರನೇ ಬಂದಿದ್ರು, ಪಕ್ಷಕ್ಕೋಸ್ಕರ ಕೂಡ ದುಡಿದ್ರು. ಯಾರಿಗೂ ಇವತ್ತು ಆ ನಿಯತ್ತಿಲ್ಲ. ಯಾವುದೋ ಬಿದ್ದೋಗುವಂತ ಒಂದು ಸಿಂಫೋನಿ ಥಿಯೇಟರ್ ಅಂತನೋ ಏನೋ ಒಂದಿತ್ತು MG ರೋಡಲ್ಲಿ, ಅದಕ್ಕೆ ಹೆಸರಿಕ್ಕಿ ಸರ್ಕಾರ ಕೈ ತೊಳ್ಕೊಂಡ್ಬಿಡ್ತು.
ನಿಜವಾಗ್ಲೂ ಶಂಕರ್ ನಾಗ್ ಯಾವತ್ತು ಅಚ್ಚಳಿಯದೆ ನೆನಪಾಗಿ ಉಳಿಬೇಕು. ಶಂಕರ್ ನಾಗ್ ಹೆಸರು ಅಜರಾಮರ ಆಗ್ಬೇಕು. ಶಂಕರ್ ನಾಗ್ ಅಂದ್ರೆ ಅದು ಕೇವಲ ಹೆಸರಲ್ಲ, ಅದೊಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ, ಕನ್ನಡದ ಶಕ್ತಿ, ಸಿನಿಮಾ ರಂಗದ ಶಕ್ತಿ. ಯಾವಾಗ್ಲೂ ನೆನ್ಪಿಟ್ಕೊಬೇಕಾಗಿರೋಂಥ ಶಂಕರ್ ನಾಗ್. ಅವ್ರ ಕುಟುಂಬದವರೇ ರಂಗಶಂಕರ ಅಂತ ಹೇಳಿ ಒಂದು ಮಂದಿರವನ್ನು ಕಟ್ಕೊಂಡು ಅವ್ರ ಪಾಪ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ರಂಗಭೂಮಿಕಲ್ಲೂ ಕೂಡ ದೊಡ್ಡ ಛಾಪನ್ನು ಒಟ್ಟಿದಂಥವ್ರು ಶಂಕರ್ ನಾಗ್. ಅಂತ ಶಂಕರ್ ನಾಗ್ ಅವ್ರನ್ನ ಎಲ್ಲರೂ ಮರ್ತಿರುವಂಥದ್ದು ದುರ್ದೈವ. ಆದ್ರೆ ಜನಸಾಮಾನ್ಯ ಮರ್ತಿಲ್ಲ. ಜನಸಾಮಾನ್ಯ ಇವತ್ತೂ ಅವನ ನೆನಪಲ್ಲಿ ಇಟ್ಕೊಂಡಿದ್ದಾನೆ. ನೀವು ಬೆಂಗಳೂರಲ್ಲಿ ನಗರಗಳಲ್ಲಿ ಓಡಾಡುವಾಗ ಯಾವ್ದನ್ನ ಆಟೋಗಳ ಮೇಲೆ, ನಾನು ಆಟೋದವ್ರನ್ನ ಮಾತ್ರ ಈ ವಿಷಯದಲ್ಲಿ ಎಲ್ಲ ಶಂಕರ್ನಾಗ್ ಅಭಿಮಾನಿಗಳು ನಿಜವಾಗ್ಲೂ ಆಟೋದವ್ರಿಗೆ ಚಿರಋಣಿಗಳಾಗಿರ್ಬೇಕು. ಇವತ್ತು ಆ ಒಂದು ಹೆಸರನ್ನ ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಇವತ್ತು ಆ ಹೆಸರನ್ನ, ಆ ಫೋಟೋನ, ಆ ಮಂದಹಾಸವನ್ನ ನಮಗೆ ಆಗಾಗ ನೆನಪು ಮಾಡ್ಕೊಡ್ತಾ ಇದ್ದಾರೆ. ಸರ್ಕಾರಗಳು ಈಗಲಾದ್ರೂ ಎಚ್ಚೆತ್ಕೊಂಡು ಕೂಡಲೇ ಈ ಅವ್ರಿಗೆ ಗೌರವಪೂರ್ವಕವಾಗಿ ಅವ್ರು ನೀವು ಭಾರತ ಏನು ಎಲ್ಲ ಈ 36 ವರ್ಷಕ್ಕೆ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಫಿಲಿಂ ಫೇರ್ ಅವಾರ್ಡ್ ಎಲ್ಲವನ್ನು ಪಡೆದಂಥವ್ರು. ಅಂತ ವ್ಯಕ್ತಿ ಹೆಸರನ್ನ ಇಡಕ್ಕೆ ನಿಮ್ಗೆ ಏನ್ ಕಷ್ಟ? ದಯವಿಟ್ಟು ಎಲ್ಲರ ಒತ್ತಾಯ, ನಿಮಗೆ ಒಳ್ಳೆ ಗೌರವ ಸಿಗುತ್ತೆ. ಸರ್ಕಾರಗಳಿಗೂ ಕೂಡ ಕೂಡಲೇ ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಅವರ ಹೆಸರನ್ನು. ಜೈ ಹಿಂದ್, ಜೈ ಕರ್ನಾಟಕ.